ಈ ಒಂದು ಹಂತದಲ್ಲಿ ನಾವೆಲ್ಲ ಇದೀವಿ ಅಂದ್ಬಿಟ್ಟು ಒಂದು ಚೇರ್ಮನ್ ಚಲನಚಿತ್ರದ ಒಂದು ಗೀತೆಯನ್ನು ನಮ್ಮ ಪತ್ರಕರ್ತರಿಗೋಸ್ಕರ ಒಂದು ಸ್ವಲ್ಪ ಸಾಹಿತ್ಯಿಕವಾಗಿ ನಾನು ಬದಲಾವಣೆ ಮಾಡಿ ಒಂದು ಆ ಕರೋಕೆ ಹಾಡನ್ನು ನಿಮ್ಮ ಮುಂದೆ ಪತ್ರಕರ್ತರಿಗೋಸ್ಕರ, ಒಂದು ಇನ್ಸ್ಪೈರ್ಗೋಸ್ಕರ, ಯಾವುದೇ ಕಾರಣಕ್ಕೂ ನಮ್ಮ ಮಾಧ್ಯಮ ಮಿತ್ರರು ಅಂಜಬಾರ್ದು, ಅಳಬಾರ್ದು, ಧೈರ್ಯದಿಂದ ಮುನ್ನುಗ್ಗಬೇಕು. ನಮ್ಮ ಕಾಯಕ ಏನಿದೆ ನಿಸ್ವಾರ್ಥವಾಗಿ ನಾವು ಸಮಾಜಕ್ಕೆ ಸಲ್ಲಿಸ್ಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಸಾಂಗನ್ನು ಪತ್ರಕರ್ತರಿಗೋಸ್ಕರ ನಾನು ಆ ಸಾಂಗಿನ ಅನುಗುಣವಾಗಿ ಒಂದು ಸ್ವಲ್ಪ ಸಾಹಿತ್ಯಿಕವಾಗಿ ಬದಲಾವಣೆ ಮಾಡಿದ್ದೀನಿ. ಆ ಒಂದು ಸಾಂಗು ನಾಡಿನ ಪತ್ರಕರ್ತರಿಗಾಗಿ ಅಂತ ಹೇಳ್ಬಿಟ್ಟು, ನನಗೆ ಟೈಮ್ ಇಲ್ಲದ ಇದ್ರೂ ನನ್ನ ಕೈಲಿ ಏನು ಸಾಧ್ಯ ಐತೋ ಒಂದು ಸ್ವಲ್ಪ ನಿಮ್ಮ ಮುಂದೆ ರೆಪ್ರೆಸೆಂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಯಮಾಡಿ ತಪ್ಪು ಒಪ್ಪಿದ್ರೆ ತಮ್ಮ ಹೊಟ್ಟೆಲಿ ಹಾಕ್ಕೊಂಬಿಟ್ಟು ಕ್ಷಮಾಪಣೆ ಮಾಡ್ಬೇಕಂದ್ಬಿಟ್ಟು ಕೇಳ್ತಾ ಈ ಹಾಡನ್ನು, ಈ ಟೈಮ್ ಇರೋದ್ರಿಂದ ಅವ್ರು ರೆಡಿ ಆಗೋದ್ರೊಳಗಡೆ ಒಂದು 3 ನಿಮಿಷದಲ್ಲಿ ಈ ಹಾಡು ನಿಮಗೆ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
Sir, ready.
ಓ ಮಾಧ್ಯಮ ಸ್ನೇಹಿತ, ನೀನೆಂದೂ ಅಂಜದಿರು. ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ, ಗೆದ್ದು ತೋರಿಸು. ಜೀವನ ಎಂದಿಗೂ ನಿಲ್ಲದ ಓಟ, ವರದಿಯ ಹಿಂದೆ ಸಾಗುತ್ತಿರು. ನಿತ್ಯವೂ ಕಾಲ ಮಾಡುವ ವರದಿ ಬರೆಯುತ್ತ ಮುಂದೆ ಸಾಗುತ್ತಿರು. ದೇವರಂಗೆ ದಾರಿಯುಂಟು, ಮಾತು ನೆನಪಿರಲಿ, ನಿನ್ನ ವೃತ್ತಿ ಜೊತೆ ಇರಲಿ. ಮಾಧ್ಯಮ ಸ್ನೇಹಿತ, ನೀನೆಂದೂ ಅಂಜದಿರು. ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ, ಗೆದ್ದು ತೋರಿಸು. ಸಾವಿರ ಕನಸುಗಳು ನನಸ ಆಗದಿರಬಹುದು, ನನಸಾಗ ಕನಸೊಂದು ಹೇಳದೆ ಬರಬಹುದು. ನೀನಿಂದು ವೃತ್ತಿಯಲ್ಲಿ ಏಕಾಂಗಿ ಇರಬಹುದು, ಗೆದ್ದರೆ ಈ ಜಗವೇ ನಿನ್ನ ಹಿಂದೆ ಬರಬಹುದು. ನಿನ್ನನ್ನು ದ್ವೇಷಿಸುವಂತ ವೈರಿಯು ಶರಣಾದರೆ ನೀ ಕ್ಷಮಿಸಿ ಬಿಡು. ಜೊತೆಯಲ್ಲಿ ಇರುವ ಹಿತ ಶತ್ರುಗಳು ಯಾರೇ ಆದರೂ ದೂರವಿಡು. ಬದಲಾವಣೆಯೇ ಜಗದ ನಿಯಮ, ಹೋರಾಡುವುದೇ ಮಾಧ್ಯಮ ಧರ್ಮ. ಮಾತು ನೆನಪಿರಲಿ, ನಿನ್ನ ವೃತ್ತಿ ಜೊತೆ ಇರಲಿ. ಮಾಧ್ಯಮ ಸ್ನೇಹಿತ, ನೀನೆಂದು ಅಂಜದಿರು. ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ, ಗೆದ್ದು ತೋರಿಸು. ಸಾಧಿಸಿದ ಸಾಧಕರು ಪ್ರತಿ ನೋವು ನಲಿವಿನಲ್ಲಿ ಹೊಸದೊಂದು ಪಾಠವನ್ನೇ ಕಲಿಯುತ್ತಲೇ ಗೆದ್ದವರು. ಅದೃಷ್ಟ ಇದ್ದವರು ಗೆಲುವಿಂದ ಮೀರಿದರೆ, ಸೋತವರೇ ಜಗದಲ್ಲಿ ಇತಿಹಾಸ ಬರೆದವರು. ಬರೆಯುವ ಜೀವನ ಎಂದ ಮೇಲೆ ವೈರಿಗಳಷ್ಟೇ ಇರಲಿ ಬಿಡು. ರಾಜಿ ಸೂತ್ರವ ಅನುಸರಿಸಿದರೆ ವೃತ್ತಿ ಧರ್ಮವೇ ಮರೆತು ಬಿಡು. ಧರ್ಮ ಯುದ್ಧಕ್ಕೆ ಸಾರಥಿಯ, ಸತ್ಯನಿಷ್ಠೆಗೆ ಗೆಲುವಿದೆವು. ಮಾತು ನೆನಪಿರಲಿ, ನಿನ್ನ ವೃತ್ತಿ ಜೊತೆ ಇರಲಿ. ಮಾಧ್ಯಮ ಸ್ನೇಹಿತ, ನೀನೆಂದು ಅಂಜದಿರು. ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ, ಗೆದ್ದು ತೋರಿಸು. ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ, ಗೆದ್ದು ತೋರಿಸು.
ಅದ್ಭುತವಾದಂತಹ ಹಾಡನ್ನು ಹಾಡಿರ್ತಕ್ಕಂಥ ರಾಜ್ಯಾಧ್ಯಕ್ಷರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಅಭಿನಂದನೆ ಸಲ್ಲಿಸಬೇಕಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದಿನ.